ರಾಮದೇವರು ದಶರಥಾದಿಗಳ ಜೊತೆಗೆ ಅಯೋಧ್ಯೆಯನ್ನು ಪ್ರವೇಶ ಮಾಡ್ತಾರೆ. ಅಯೋಧ್ಯೆಯಲ್ಲಿ ತಕ್ಷಣ ಕಾಡಿಗೇನು ಹೋಗುವುದಿಲ್ಲ. ಹನ್ನೆರಡು ವರ್ಷ ರಾಮದೇವರು ಸೀತಾದೇವಿಯ ಜೊತೆಗೆ ಅಯೋಧ್ಯೆಯಲ್ಲಿ ಇರ್ತಾರೆ. ಒಂದು ದಿವಸ ದಶರಥನ ಸಂಕಲ್ಪದ ಪ್ರಕಾರ ಇಡೀ ಘೋಷಣೆ ಮಾಡಿ ರಾಮದೇವರಿಗೆ ಯೌವರಾಜ್ಯಾಭಿಷೇಕ ಅಂತ ಘೋಷಣೆ ಮಾಡ್ತಾನೆ. ಇಡೀ ಅಯೋಧ್ಯೆಯ ಜನ ಸಂತೋಷಪಟ್ಟರು ಅಂತ ರಾಮಾಯಣ ಹೇಳ್ತದೆ. ಎಲ್ಲಿ ನೋಡಿದರೂ ರಾಮನ ಬಗ್ಗೆ ಮಾತು ಅಂತೆ, ರಾಮನನ್ನು ಬಿಟ್ಟು ಬೇರೆ ಯಾರ ಮಾತೂ ಇಲ್ಲಂತೆ. ರಾಮ ನಮ್ಮ ದೇಶದ ಅರಸು ಆಗಬೇಕು ಅನ್ನುವ ಆಸೆ ಪಟ್ಟಂತಹ ಜನ. ರಾಮದೇ ರಾಮದೇವರ ಅನಿಸಿಕೆ ಏನು ಯಾರಿಗೂ ಗೊತ್ತಿಲ್ಲ. ದಶರಥನ ಆಸೆ ಹಾಗೆ, ಊರಿನ ಜನರ ಆಸೆ ಹಾಗೆ, ಎಲ್ಲರೂ ಆಸೆ ಪಟ್ಟರು, ಇಡೀ ಊರು ಅಲಂಕಾರ ಆಯಿತು. ಆದರೆ ರಾಮದೇವರು ಮಾತ್ರ ಸಿಂಹಾಸನ ಏರಲೇ ಇಲ್ಲ. ಯಾಕೆ ಅಂತಂದರೆ ಮಿಥಿಲೆ ಕೈಕೇಯಿಯೊಳಗೆ ಪ್ರವೇಶ ಮಾಡಿ ದಶರಥನತ್ರ ತನ್ನ ಕೆಟ್ಟ ಅರ್ಥನೆಯನ್ನು ಮುಂದಿಡ್ತಾಳೆ. ಏನು ಮುಂದಿಡ್ತಾಳೆ ಅಂತಂದರೆ ರಾಮ ಕಾಡಿಗೆ ಹೋಗಬೇಕು ಅನ್ನುವ ತನ್ನ ಆಸೆಯನ್ನು ಮುಂದಿಡ್ತಾಳೆ. ಒಳ್ಳೆಯ ಕೈಕೇಯಿ, ಆದರೆ ಅವಳು ಮಾಡಿದ ಕೆಲಸ ಏನು ಅಂದರೆ ಕೆಟ್ಟದ್ದು ಲೋಕದೃಷ್ಟಿಯಿಂದ. ಯಾಕೆಂದರೆ ಅವಳೊಳಗೆ ಮಂಥರೆ ಪ್ರವೇಶ ಮಾಡಿದ್ರಿಂದ. ಒಂದು ಶರೀರದಲ್ಲಿ ಎರಡು ಜೀವ ಸೇರಿತು ನೋಡಿ. ಒಂದು ಕೈಕೇಯಿಯ ಒಳ್ಳೆಯ ಜೀವ, ಇನ್ನೊಂದು ಮಂಥರೆಯ ಕೆಟ್ಟ ಜೀವ. ಆ ಮ ಕೈಕೇಯಿ ರಾಮದೇವರು ಸಿಂಹಾಸನ ಏರಬೇಕು ಅಂತ ಹೇಳುವವಳು, ಮಂಥರೆ ರಾಮದೇವರ ಸಿಂಹಾಸನದಲ್ಲಿ ಇರಬಾರದು ಅಂತ ಹೇಳುವವಳು. ಒಂದು ಶರೀರದಲ್ಲಿ ಎರಡು ಜೀವಗಳು ಒಟ್ಟು ಸೇರಿದ್ರೆ ಏನಾಗುತ್ತೆ ಅಂತಂದರೆ ರಾಮಾಯಣನೇ ಪರಿವರ್ತನೆ ಆಗುತ್ತೆ ಅಂತ ರಾಮಾಯಣ ತೋರಿಸ್ತಾ ಇರ್ತದೆ. ನಮ್ಮ ಮನೆಯಲ್ಲಿ ಇಂಥ ರಾಮಾಯಣ ಆಗಬಾರ್ದು, ರಾಮದೇವರನ್ನು ಹೊರಗೆ ಕಳಿಸುವ ಕೆಲಸ ಆಗಬಾರ್ದು. ನಮ್ಮಲ್ಲಿ ಕೈಕೇಯಿಯರು ಬೇಕಾಷ್ಟು ಜನ ಇರ್ತಾರೆ. ನನ್ನ ಪ್ರಾರ್ಥನೆ ಇಷ್ಟೇ, ಆ ಕೈಕೇಯಿಗೆ ಮಂಥರೆ ಪ್ರವೇಶ ಆಗದೇ ಇರಲಿ ಅಂತ. ಮಂಥರೆ ಪ್ರವೇಶ ಅಂದರೆ ಏನು? ಮಂಥರೆ ಬರ್ತಾಳೆ, ಕೈಕೇಯಿಯೊಳಗೆ ಸೇರ್ತಾಳೆ, ಕೈಕೇಯಿಯೊಳಗೆ ಸೇರಿಸಿ ರಾಮ ಇಲ್ಲಿಂದ ಹೋಗಬೇಕು. ನಮ್ಮ ಮನೆಯಲ್ಲಿ ಆಗುವುದು ಇಷ್ಟೇ, ದೇವರು ಹಿಡ್ಕೊಂಡು ಕಳಿಸಿಕೊಡಿ, ಶಾಲಿಗ್ರಾಮ ಬೇಡ, ದೇವರು ಬೇಡ, ದೇವರಿಗೆ ನಂದಾದೀಪ ಬೇಡ, ಹಬ್ಬ ಬೇಡ, ಟಿ ವಿ ಇದ್ದರೆ ಸಾಕು ಅಂತ. ಇದು ಮಂಥರೆಯ ಪ್ರವೇಶ ಆದರೆ ಹೀಗಾಗುತ್ತೆ. ಹಾಗಾಗಿ ನಮ್ಮ ಮನೆಯ ಕೈಕೇಯಿಗಳಿಗೆ ಯಾರಿಗೂ ಕೂಡ ಮಂಥರೆಯ ಪ್ರವೇಶ ಆಗದೇ ಇರಲಿ ಅನ್ನೋದಕ್ಕೆ ಈ ರಾಮಾಯಣದ ಪ್ರವಚನಗಳು ಅಂತ ನಾವು ಮೊದಲು ಅನುಸಂಧಾನ ಮಾಡಬೇಕಾದ್ದು. ಮಂಥರೆಯಿಂದ ಪ್ರವಿಷ್ಟಳಾದಂತಹ, ಆವಿಷ್ಟಳಾದ, ಪ್ರೇರಿತಾದ ಕೈಕೇಯಿ ಅವಳು ದಶರಥನತ್ರ ತನ್ನ ಮನವಿಯನ್ನು ಸಲ್ಲಿಸುವುದು ಅಷ್ಟೇ ಅಲ್ಲ, ಅದನ್ನು ಬಲಾತ್ತಾಗಿ ಅದನ್ನು ಹೇರ್ತಾಳೆ. ರಾಮದೇವರಿಗೆ ಪಟ್ಟಾಭಿಷೇಕ ಆಗುವುದು ಅಂತ ದಶರಥನೇ ಹೇಳಿದ್ದ. ಇಡೀ ಊರಿಗೆ ಊರು ತಯಾರಾಗಿತ್ತು. ಒಂದು ದಿನದಲ್ಲಿ ತಯಾರಿಕೆ ನಡೆಯಿತು.
ಕೌಸಲ್ಯ ಎಷ್ಟು ಸಂಭ್ರಮದಲ್ಲಿದ್ಲು, ನನ್ನ ಮಗನಿಗೆ ಪಟ್ಟಾಭಿಷೇಕ. ದೇವರು ಹೌದೋ ಅಲ್ಲೋ ಗೊತ್ತಿಲ್ಲ ಅವಳಿಗೆ. ರಾಮನಿಗೆ ನನ್ನ ಮಗನಿಗೆ ಪಟ್ಟಾಭಿಷೇಕ, ಯಾವ ತಾಯಿಗೆ ಖುಷಿಯಾಗುವುದಿಲ್ಲರಿ? ನನ್ನ ಮಗನಿಗೆ ಪಟ್ಟಾಭಿಷೇಕ ಅಧಿಕಾರ ಸಿಗುತ್ತೆ ಅಂತಂದರೆ ಯಾರಿಗೂ ಖುಷಿಯಾಗುವುದಿಲ್ಲ. ಯಾವುದೋ ಒಂದು ಪಂಚಾಯತಿ ಎಲೆಕ್ಷನಲ್ಲಿ ವಿನ್ ಆಗ್ತಾನೆ ಅಂದರೆ ಎಷ್ಟು ಖುಷಿ ಪಡ್ತಾರೆ. ಹ, ಇದು ಇಡೀ ದೇಶದ ಒಬ್ಬ ಅರಸು ಆಗ್ತಾನೆ ನನ್ನ ಮಗ ಅಂತಂದರೆ ಕೌಸಲ್ಯ ಇಡೀ ಖುಷಿ ಪಟ್ಟಿದ್ದಾಳಂತೆ. ತುಂಬ ಅಂದರೆ ತುಂಬ ಖುಷಿ. ಏನು ತನ್ನಲ್ಲಿದೆ ಅದನ್ನೆಲ್ಲ ದಾನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲಂತೆ. ಇದು ಕಾರಣ ಆಯಿತು ನೋಡಿ, ಇಡೀ ರಾಮಾಯಣಕ್ಕೆ ತಿರುಗಿಗೆ ಕಾರಣ ಆಯಿತು. ಏನು ಆ ದಾನ ಮಾಡ್ತಾಳೆ ಮಾಡ್ತಾಳೆ ಮಾಡ್ತಾಳೆ, ಅದನ್ನು ಮಂಥರೆ ನೋಡ್ತಾಳೆ. ಇದೇನು ಯಾವತ್ತೂ ದಾನ ಮಾಡದಿದ್ದ ಕೌಸಲ್ಯ ಇವತ್ತ್ಯಾಕೆ ದಾನ ಮಾಡ್ತಾಳೆ? ತಲೆ ಕೆಟ್ಟಿತು. ಕೈಕೇಯಿಗೆ ಹೇಳ್ತಾಳೆ ವಿಚಾರಿಸಿ ನೋಡು, ಕೌಸಲ್ಯೆ ಅಂತ ಹೇಳುವುದಿಲ್ಲ, ರಾಮನ ತಾಯಿ ಅಂತ ಹೇಳುವುದಿಲ್ಲ. ಅವಳು ಹೇಳುವುದು ನಿನ್ನ ಸವತಿಯಾಗಿರ್ತಕ್ಕಂತಹ ಕೌಸಲ್ಯೆ. ಅವಳ ಅವಳ ಮಗನಿಗೆ ಪಟ್ಟಾಭಿಷೇಕ ಆಗುತ್ತೆ ಅನ್ನುವ ಮಾತನ್ನು ಮಂಥರೆ ಹೇಳ್ತಾಳೆ. ಕೈಕೇಯಿಗೆ ತುಂಬ ಇಷ್ಟ ಆಗುತ್ತೆ ರಾಮನಿಗೆ ಪಟ್ಟಾಭಿಷೇಕ ಅಂದರೆ. ಕೈಕೇಯಿ ಎಷ್ಟು ಒಳ್ಳೆಯವಳು ಅನ್ನೋದಕ್ಕೆ ಇದು ನಿದರ್ಶನ. ಅವಳು ವಜ್ರ ಬಂಗಾರ ಎಲ್ಲ ಕೊಡ್ತಾಳೆ ಅಂತ ಮಂಥರೆಗೆ, ತೆಗೆದು ಬಿಸಾಡ್ತಾಳೆ ಮಂಥರೆ. ಮಂಥರೆ ಕೈಕೇಯಿಗೆ ಹೇಳ್ತಾಳಂತೆ, ನೋಡು ರಾಮನಿಗೆ ಪಟ್ಟಾಭಿಷೇಕ ಆದರೆ ಅದೇನು ತೊಂದರೆ ಏನಿಲ್ಲ, ಒಳ್ಳೆಯವನೇ ರಾಮ. ಆದರೆ ರಾಮನ ತಾಯಿ ಕೌಸಲ್ಯೆ ಅವಳು ರಾಜನ ಯುವರಾಜನ ತಾಯಿಯಾಗಿ ಬಿಡ್ತಾಳೆ, ಅವಳು ರಾಣಿಯಾಗಿ ಬಿಡ್ತಾಳೆ ಅಂತ ಹೇಳ್ತಾಳೆ. ಕೈಕೇಯಿ ತಲೆ ಕೆಡಿಸಿಕೊಳ್ಳುವುದಿಲ್ಲ, ಮುಂದುವರಿಸಿ ಹೇಳ್ತಾಳೆ ಮಂಥರೆ, ಆಗ ರಾಣಿಯಾಗಿರ್ತಕ್ಕಂತಹ ಕೌಸಲ್ಯೆಯ ದಾಸಿ ಕೈಕೇಯಿ ಆಗ್ತಾಳೆ ಅಂತ ಹೇಳಿದಾಗ ಕೈಕೇಯಿಯ ತಲೆ ಕೆಟ್ಟು ಹೋಗ್ತದೆ. ಅಂದರೆ ಮಂಥರೆ ದಿಯೋಯೋನ ಪ್ರಚೋದಯಾತ್ ಕುದಿಯನಃ ಪ್ರಚೋದಯ, ಕೆಟ್ಟ ಪ್ರಚೋದನೆ ಮಾಡಿಬಿಟ್ಲು, ತಲೆ ಕೆಟ್ಟು ಹೋಯಿತು ಅಂತ ನಮ್ಮ ಆಚಾರ್ಯರು ಹೇಳ್ತಾರೆ. ಮಂಥರೆ ಅಂದರೆ ಕಲಿಯ ಹೆಂಡತಿ, ಅವಳು ಒಳಗೂ ಪ್ರವೇಶ ಮಾಡ್ತಾಳೆ, ಹೊರಗಿಂದ ಶಬ್ದನೂ ಹೇಳ್ತಾಳೆ ಅಂತ. ಕೈಕೇಯಿಯನ್ನು ಬದಲಾವಣೆ ಮಾಡಲಿಕ್ಕೆ ಬರೀ ಹೊರಗಿನ ಶಬ್ದ ಸಾಕಾಗುವುದಿಲ್ಲ. ಮಂಥರೆ ಅಂದರೆ ಕಲಿಯ ಹೆಂಡತಿ ಒಂದು ರೂಪದಿಂದ ಒಳಗೆ ಪ್ರವೇಶ ಮಾಡಿ ಈ ಶಬ್ದ ಅವಳಿಗೆ ಪರಿಣಾಮ ಆಗುವ ಹಾಗೆ ಮಾಡಿದ ಕೆಲಸ ಮಾಡ್ತಾಳೆ. ಹಾಗಾಗಿ ಕೈಕೇಯಿ ಪೂರ್ಣ ವಿರೋಧಿನಿಯಾಗಿ ನಿಲ್ತಾಳೆ. ಪಾಪ ಕೌಸಲ್ಯ ದಾನ ಮಾಡಿ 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 ಸುಖದ ಪ್ರತೀಕ್ಷೆಯಲ್ಲಿ ಇರ್ತಾಳೆ. ಇಡೀ ಊರಿನ ಜನ ಸಂಭ್ರಮಾಚರಣೆ ಮಾಡ್ತಾರೆ. ರಾಮದೇವರು ತಯಾರಾಗಿದ್ದಾರೆ ಸೀತೆಯ ಜೊತೆಗೆ. ಸೀತೆಗೂ ಹೇಳಿದ್ದಾರೆ, ನೀನು ಯುವ ಇನ್ನು ಮುಂದೆ ಯುವರಾಣಿ ಆಗ್ತಿ ಅಂತ. ಸೀತಾದೇವಿಯೂ ತಯಾರಾಗಿದ್ದಾಳೆ.
ಬೆಳಗಾದರೂ ದಶರಥನ ಆಗಮನ ಆಗುವುದಿಲ್ಲ. ಕೊನೆಗೆ ಮಂತ್ರಿಯ ಮೂಲಕ ರಾಮದೇವರೇ ಕೈಕೇಯಿ ಹತ್ರ ಬರ್ತಾರೆ. ರಾಮದೇವರ ಇಡೀ ಜನ ನೋಡುದು, ರಾಮ ಯಾಕೆ ಬಂದ ಈ ಕಾಲದಲ್ಲಿ, ಪಟ್ಟಾಭಿಷೇಕ ಆಗಬೇಕಾಗಿತ್ತು, ಬೀದಿಯಲ್ಲಿ ಯಾಕೆ ಬಂದ, ಸೀತಾದೇವಿ ಯಾಕೆ ಬಂದ್ಲು ಅಂತ. ಕೊನೆಗೆ ನೋಡಿದರೆ ಕೈಕೇಯಿ ಅವಳು ಹೇಳ್ತಾಳೆ, ರಾಮ ನಿನ್ನ ಅಪ್ಪ ತಲೆ ತಿರುಗಿ ಬಿದ್ದಿದ್ದಾರೆ, ಯಾಕೆಂತಂದರೆ ನಿನಗೆ ಹೇಳಲಿಕ್ಕಾಗದಿದ್ದ ಸಂಕಟ, ಅದು ಮತ್ತೇನೂ ಅಲ್ಲ, ನೀನು ಕಾಡಿಗೆ ಹೋಗಬೇಕು, ಭರತ ಪಟ್ಟಾಭಿಷಿಕ್ತನಾಗಬೇಕು. ನೇರ ಹೇಳ್ತಾಳೆ. ಎಂಥವರಿಗೂ ನೇರ ಹೇಳಲಿಕ್ಕಾಗೋದಿಲ್ಲರಿ. ಆದರೆ ಕೈಕೇಯಿ ಹೇಳಿದ್ಲು ಅಂದರೆ ಕೈಕೇಯಿ ಹೇಳಿದ್ದಲ್ಲ, ಅವಳ ಒಳಗೆ ಕೂತ ಮಂತರೆ ಹೇಳಿದ್ದು. ದೇವರನ್ನು ಹೊರಗೆ ಹೋಗುವಂತ ನೇರ ಹೇಳುವ ಧೈರ್ಯ ಅವಳಿಗಿರಲಿಲ್ಲ. ರಾಮದೇವರು ತಯಾರಾದ್ರಂತೆ, ಎರಡಕ್ಕೂ ತಯಾರಾದ್ರಂತೆ. ರಾಮ ಅಂದರೆ ಹೇಗಿರ್ತಾನೆ ಅಂತಂದರೆ, ರಾಮದೇವರದ್ದು ಭಾವಚಿತ್ರ ಫೋಟೋ ತೆಗೆದಿದ್ರಂತೆ ಕೈಕೇಯಿಯ ಮನೆಗೆ ಹೋಗುವಾಗ. ಕೈಕೇಯಿಯಿಂದ ಹೇಳುವಾಗ ಅದರ ಫೋಟೋ ತೆಗೆದಿದ್ದಾರಂತೆ. ಎರಡು ಫೋಟೋನೂ ಒಂದೇ ರೀತಿ ಇತ್ತಂತೆ, ಎಲ್ಲಿಯೂ ಹೀಗಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಮಹತಾಂ ಏಕರೂಪತ ಸಂಪತ್ತೌಚ ವಿಪತ್ತೌಚ. ನೀವು ಎಲ್ಲಿಯಾದರೂ ನೋಡಿ, ನಮ್ಮ ಪೇಪರಲ್ಲಿ ಓದ್ತಲೇ ಇರ್ತೇವೆ. ಅದು ಅಪ್ಪಿತಪ್ಪಿ ಒಬ್ಬನ ಹೆಸರು ಹೇಳ್ತಾರೆ, ಅವನು ಮಂತ್ರಿ ಆಗ್ತಾನೆ ಅಂತ ತಪ್ಪಿ ಹೇಳಿದ್ದು, ಅವನು ಅನೌನ್ಸ್ಮೆಂಟ್ ಮಾಡಿದ್ದು. ಆದರೆ ಅವನಿಗೆ ಇಲ್ಲ, ಏನಾಗುತ್ತೆ, ಪಕ್ಷಾಂತರಗಳು, ಗಲಾಟೆಗಳು, ಹೋರಾಟಗಳು. ಒಂದು ಚಿಕ್ಕ, ಅದು ಐದು ವರ್ಷನೂ ಪೂರ್ತಿ ಇರುವುದಿಲ್ಲ. ಒಂದು ಚಿಕ್ಕ ಅಧಿಕಾರಕ್ಕೋಸ್ಕರ ಎಷ್ಟು ಗಲಾಟೆಗಳು, ಹೋರಾಟಗಳು ನಡೀತಾ ಇರ್ತದೆ. ಆದರೆ ಇದು ಶಾಶ್ವತ ಒಂದು ಅಧಿಕಾರ, ಸಿಂಹಾಸನ. ಅದು ಖಾಲಿ ಭಂಡಾರದ ರಾಜ್ಯ ಅಲ್ಲ, ಎಲ್ಲ ಸಂಪತ್ತನ್ನು ಒಳಗೊಂಡಿರ್ತಕ್ಕಂತಹ ಸಿಂಹಾಸನ. ಅದರಲ್ಲಿ ನಿನಗೆ ಅಧಿಕಾರ ಇಲ್ಲ, ನೀನು ಕಾಡಿಗೆ ಹೋಗಬೇಕು ಅಂತ ಹೇಳಿದಾಗ ರಾಮ ಅದೇ ಪ್ರಸನ್ನತೆಯಿಂದ ಇದ್ದ ಅಂತಂದರೆ ದೇವರು ಹೇಗಿರ್ತಾನೆ ನಾವು ಚಿಂತನೆ ಮಾಡಬೇಕಾದ್ದು. ನಾವು ನೈವೇದ್ಯ ಮಾಡಿದರೂ ಹಾಗೇ ಇರ್ತಾನೆ, ನೀವು ಉಪವಾಸ ಹಾಕಿದರೂ ದೇವರು ಹಾಗೇನೇ ಇರ್ತಾನೆ. ದೇವರು ಒಂದೇ ರೀತಿ ಇರ್ತಾನೆ. ನಾವು ಹೇಳೋದು, ನಾನು ಪೂಜೆ ಮಾಡದಿದ್ದರೆ ದೇವರು ಉಪವಾಸ ರೀ, ಚ ದೇವರು ಸತ್ತೇ ಹೋಗ್ತಾರ? ಏನಾಗುವುದಿಲ್ಲ, ದೇವರು ಹಾಗೇನೇ ಇರ್ತಾರೆ. ಆದರೆ ನಮಗೆ ಅನುಗ್ರಹ ಆಗಬೇಕಾ, ನಮಗೆ ಒಳ್ಳೆಯದಾಗಬೇಕಾ, ನಾವು ಊಟ ಮಾಡಬೇಕಾದ್ರೆ ದೇವರಿಗೆ ಉಣಿಸ್ಬೇಕು ಅನ್ನುವ ಚಿಂತನೆ ಮಾಡಬೇಕೇ ಹೊರತು ನಾನು ಪೂಜೆ ಮಾಡದಿದ್ದರಿಂದ ದೇವರಿಗೇನು. ನೀವು ಬದರಿಗೆ ಹೋಗಿ, ಅಲ್ಲಿ ಆರೇ ತಿಂಗಳ ಪೂಜೆ ನಮ್ಮ ಪೂಜೆ ಮಾಡುವವರು, ಆರು ತಿಂಗಳ ಪೂಜೆ ಇಲ್ಲ. ನಾರಾಯಣ ದೇವರ ಹತ್ರ ಹೋಗಿ ಕೇಳಿದ್ರಂತೆ ವಾದಿರಾಜರು, ಮಧ್ವಾಚಾರ್ಯರು ಹೋಗಿ ಕೇಳಿದ್ರಂತೆ, ನಾರಾಯಣ ದೇವರೇ ಆರು ತಿಂಗಳು ಪೂಜೆ ಮಾಡಿದ್ದಾರೆ, ಪಾಪ ನಿಮ್ಗೆ ಆರು ತಿಂಗಳು ಪೂಜೆ ಇಲ್ಲ, ನೀವು ಹೇಗಿರ್ತೀರಿ ಅಂತ. ಆಗ ನಾರಾಯಣ ದೇವರು ಹೇಳಿದ್ರಂತೆ, ಈ ಪೂಜೆ ಮಾಡುವ ಆರು ತಿಂಗಳಿಗಿಂತ ಪೂಜೆ ಮಾಡದಿದ್ದ ಆರು ತಿಂಗಳು ನಾನು ಚೆನ್ನಾಗಿರ್ತೇನೆ ಅಂತ ಹೇಳಿದ್ರಂತೆ. ಯಾಕೆ ಅಂತಂದರೆ ನಾರಾಯಣ ದೇವರ ಪೂಜೆ ಮಾಡಲಿಕ್ಕೆ ಅಂತ ದೇವತೆಗಳೇ ಕಾಯ್ತಾ ಇರ್ತಾರಂತೆ. ನಾವು ಹೋದರೆ ದೇವತೆಗಳು ದೂರ ನಿಂತಿರ್ತಾರಂತೆ. ದೇವತೆಗಳ ಪೂಜೆ ಅದು ಅನುಸಂಧಾನಾತ್ಮಕವಾದ್ದು, ಭಗವಂತ ಇಷ್ಟಪಡುವುದು ಅದನ್ನು. ಮನುಷ್ಯನ ದುರ್ಗಂಧ ದೇಹದ ಪೂಜೆಯನ್ನು, ಮಂತ್ರವನ್ನು ದೇವರು ಕೇಳುವುದಿಲ್ಲ. ಇಷ್ಟ ನಾವು ಭಕ್ತಿಯಿಂದ ಮಾಡಿದರೆ ಭಗವಂತ ಕೇಳ್ತಾನೆ, ಇಷ್ಟಪಡ್ತಾನೆ. ದೇವರು ಹೇಗಿದ್ರೂ ಆನಂದಮಯನಾಗಿರ್ತಾನೆ. ಅದಕ್ಕೆ ರಾಮ ಅಂತ ಹೆಸರು. ರಾಮ ಅಂದರೆ ಆನಂದಮಯನಾದವ. ಅದು ಆನಂದ ನಂದನಃ ಎಲ್ಲ ಭಗವಂತ ಆನಂದಮಯ.
ಇಡೀ ಪ್ರಪಂಚಕ್ಕೆ ಒಂದು ಆನಂದ ಅಂದರೆ ಹೇಗಿರ್ತದೆ ಅದನ್ನು ತೋರಿಸಬೇಕು ಅಂತ ದೇವತೆಗಳಿಗೆ ಕಾಣಿಸ್ತಂತೆ. ದೇವರ ಹತ್ರ ಹೇಳಿದ್ರಂತೆ, ದೇವರೇ ನೀನು ಆನಂದಮಯನಾಗಿ ಇಳಿಬೇಕು ಅಂತ. ಆ ಆನಂದಮಯವಾದ್ದು ದೇವರು ಅಂತ ಚಿಂತನೆ ಮಾಡಲಿಕ್ಕೆ ಈ ರಾಮನ ರೂಪ ಜನರಿಗೆ ಮಾರ್ಗದರ್ಶನ ಆಯಿತು. ರಾಮದೇವರು ಭೂಮಿಗೆ ಇಳಿದು ಬಂದರು. ರಾಮ ಕ ಕೈಕೇಯಿಯ ಅಭಿಲಾಷೆಯಂತೆ ಕಾಡಿಗೆ ಹೊರಟು ನಿಲ್ತಾನೆ. ಕೌಸಲ್ಯಗೆ ಹೇಳ್ತಾನೆ ರಾಮ, ಅವಳು ಪೂಜೆ ಮಾಡ್ತಾ ಇದ್ದಾಳೆ, ಹೋಮ ಮಾಡ್ತಾ ಇರ್ತಾಳೆ. ಅಮ್ಮ ನಾನು ಕಾಡಿಗೆ ಹೋಗ್ತಾ ಇದ್ದೇನೆ ಅಂತ. ಹೇಗಿರ್ಬೋದು ನೋಡಿ, ಮೂರ್ಛಿತಳಾಗ್ತಾಳೆ. ಅವಳನ್ನು ಎಬ್ಬಿಸ್ತಾನೆ ರಾಮಚಂದ್ರ, ಅಮ್ಮ ಚಿಂತೆ ಮಾಡಬೇಡ. ಕೌಸಲ್ಯಗೆ ಹೇಳ್ತಾನೆ, ಕೌಸಲ್ಯ ಹೇಳ್ತಾಳೆ, ರಾಮ ನಾನು ನಿನ್ನೊಟ್ಟಿಗೆ ಬರ್ತೇನೆ ಅಂತ. ರಾಮ ಹೇಳ್ತಾನೆ, ನನ್ನೊಟ್ಟಿಗೆ ಬರಬೇಡ ಅಂತ. ಕೌಸಲ್ಯ ಹೇಳ್ತಾಳೆ, ಮಾತೃದೇವೋ ಭವ, ನಾನು ಅಮ್ಮ, ನಾನು ದೇವರು, ನನ್ನೊಳಗೆ ದೇವರಿದ್ದಾರೆ, ನಾನು ನಿನ್ನೊಟ್ಟಿಗೆ ಬರ್ತೇನೆ, ನನ್ನ ಮಾತು ಕೇಳು ಅಂತ. ರಾಮ ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ, ವಾಗ್ಮಿ ಅಂತ ಹೇಳ್ತಾರೆ. ವಿಷ್ಣು ಸಹಸ್ರನಾಮದಲ್ಲಿ ಆ ಚಿಂತನೆ ಇದೆ. ವಾಗ್ಮಿ ಎಂಥ ಮಾತು ಹೇಳ್ತಾನೆ, ಬಹಳ ಕಷ್ಟ ಇದಕ್ಕೆ ಉತ್ತರ ಕೊಡೋದು. ನಾವು ಎಲ್ಲಿಯಾದರೂ ಗೆದ್ದು ಬರ್ಬೋದು, ಅಮ್ಮನ ಹತ್ರ ಗೆದ್ದು ಬರಲಿಕ್ಕಾಗುವುದಿಲ್ಲ. ತಾಯಿ ಹೇಳ್ತಾಳೆ, ನಾನು ದೇವರು ಅಂತ, ನನ್ನೊಳಗೆ ದೇವರಿದ್ದಾನೆ ಅಂತ ಉಪಾಸನೆ ಮಾಡುವ ಉಪನಿಷತ್ ಚಿಂತನೆ ಇದೆ. ನಾನು ಹೇಳ್ತೇನೆ, ರಾಮ ನೀನು ಕಾಡಿಗೆ ಹೋಗಬೇಡ, ಹೋಗುದಾದ್ರೆ ನಿನ್ನೊಟ್ಟಿಗೆ ನಾನು ಬರ್ತೇನೆ ಅಂತ. ಆಗ ರಾಮ ಹೇಳ್ತಾನೆ, ಅಮ್ಮ ನನಗೆ ನೀನು ಅಮ್ಮ, ಆದರೆ ದಶರಥನಿಗೆ ನೀನು ಅಮ್ಮ ಅಲ್ಲ, ದಶರಥನಿಗೆ ನೀನು ಹೆಂಡತಿ. ಆದ್ದರಿಂದ ನೀನು ನನ್ನೊಟ್ಟಿಗೆ ಕಾಡಿಗೆ ಬಂದರೆ ನಿನ್ನ ಪತಿವ್ರತ ಧರ್ಮಕ್ಕೆ ತೊಂದರೆ ಆಗುತ್ತೆ, ದಶರಥನಿಗೆ ತೊಂದರೆ ಆಗುತ್ತೆ. ಆದ್ದರಿಂದ ರಾಮ ಮಗ ಆದದ್ದು ಮತ್ತೆ, ದಶರಥ ಗಂಡ ಆದದ್ದು ಮೊದಲು, ದಶರಥನ ಹೆಂಡತಿ ಫಸ್ಟ್. ಆದ್ದರಿಂದ ದಶರಥನೊಟ್ಟಿಗೆ ನೀನು ಇರಬೇಕು ಅಂತ ಉತ್ತರೋತ್ತರ ಯುಕ್ತಿ ವಕ್ ಯುಕ್ತೀನಾಂ ವಕ್ತಾ ವಾಚಸ್ಪತಿರಿ ಯಥ ಅಂತ ಆ ರಾಮದೇವರ ವಾಗ್ಮಿತ್. ಅಂದರೆ ಆ ಕಾಲದಲ್ಲಿ ತಾಯಿಯನ್ನು ಮನವರಿಕೆ ಮಾಡಬೇಕು, ಹಾಗೆ ಮಾಡ್ತಾನೆ. ನೇರ ಸೀತೆಯ ಮಂದಿರಕ್ಕೆ ಬರ್ತಾನೆ. ಅಮ್ಮ ಸೀತೆ, ಅವಳು ಉಪಚಾರ ಸ್ವಾಗತ ಎಲ್ಲ ಮಾಡ್ತಾಳೆ. ಸೀತೆ ಹತ್ರ ಹೇಳ್ತಾನೆ, ಅಮ್ಮ ನಾನು ಕಾಡಿಗೆ ಹೋಗಿ ಬರ್ತೇನೆ ಅಂತ. ಸೀತೆ ಹೇಳ್ತಾಳೆ, ನಿಮ್ಮ ವ್ಯಾಕರಣ ಸರಿ ಇಲ್ಲ ನಿಮ್ಮ ಭಾಷೆಯಲ್ಲಿ ಅಂತ. ನೀವು ಎಂತ ಹೇಳಿದ್ದು, ನಾನು ಕಾಡಿಗೆ ಹೋಗಿ ಬರ್ತೇನೆ, ನೀವು ಹಾಗೆಲ್ಲ ಹೇಳೋದು. ಗಂಡನನ್ನು ತಿತ್ತಾಳೆ, ಎಂತ ಹೆಂಡ್ತಿ ನೋಡಿ. ಅವಳು ಹೇಳ್ತಾಳೆ, ನಾವು ಕಾಡಿಗೆ ಹೋಗ್ತೇವೆ ಅಂತ ಹೇಳ್ಬೇಕ್ರಿ, ನೀವು ನಾನು ಕಾಡಿಗೆ ಹೋಗ್ತೇನೆ ಅಂತ ಹೇಳೋದು ಅಂತ ಗಂಡನಿಗೆ ವ್ಯಾಕರಣ ಸರಿಪಡಿಸ್ತಾಳೆ. ರಾಮ ಹೇಳಿದ, ಕಾಡಿಗೆ ಬರಬೇಡಮ್ಮ, ತುಂಬ ಇದೆ ಮಾತು, ತುಂಬ ಚಂದದ ಮಾತುಗಳು. ರಾಮನಿಗೆ ಕೌಸಲ್ಯೆಯನ್ನು ಸಮಾಧಾನ ಮಾಡಿ ಬಂದ, ಬಹಳ ಕಷ್ಟದ ಕೆಲಸ. ತಾಯಿಯನ್ನು ಸಮಾಧಾನ ಮಾಡೋದು ಸಾಮಾನ್ಯದ ಕೆಲಸ ಏನೂ ಅಲ್ಲ, ಬಹಳ ಕಷ್ಟದ ಕೆಲಸ ಅದು. ರಾಮ ಸೀತೆಯ ಹತ್ರ ಬರ್ತಾನೆ. ಸೀತೆ ಹತ್ರ ಬಂದರೆ ಸೀತೆ ಹೇಳ್ತಾಳೆ, ನಾನು ಕಾಡಿಗೆ ಹೋಗಿ ಬರ್ತೇನೆ ಅಂತ ಅಲ್ಲ, ನಾವು ಕಾಡಿಗೆ ಹೋಗೋಣ ಅಂತ ಹೇಳಿ ಅಂತ. ರಾಮ ಹೇಳಿದ, ಇದು ವಸ್ತು ವಿಚಿತ್ರ ಆಯ್ತಲ್ಲ. ರಾಮ ಹೇಳಿದ, ಕಾಡಿಗೆ ಹೋದರೆ ಹುಲಿ ಇದೆ, ಸಿಂಹ ಇದೆ, ಕರಡಿಗಳಿವೆ, ಅದರಲ್ಲಿ ತುಂಬ ಉಗ್ರರು ವ್ಯಗ್ರರು ಎಲ್ಲ ಇರ್ತಾರೆ, ಎಲ್ಲ ನೀ ಎತ್ತಿಕೊಂಡು ಹೋಗ್ತಾರೆ, ಏ ಅಮ್ಮ ನೀನು ಬರಬೇಡ ಅಂತ. ಆಗ ಸೀತೆ ಹೇಳುವ ಮಾತು, ರಾಮನೇ ಒಳ್ಳೆಯ ವಾಗ್ಮಿ, ಅವನ ಹೆಂಡತಿಯಾಗಿರ್ತಾಳೆ ಅಂತ ವಾಲ್ಮೀಕಿಗಳು ಹೇಳ್ತಾರೆ. ಆಗ ಸೀತಾದೇವಿ ಹೇಳ್ತಾಳಂತೆ, ರೀ ದಶ ನನ್ನ ಅಪ್ಪ ಇದ್ರೆ ಈಗ ಹಗ್ಗ ತಗೊಳ್ತಾನೆ ಅಂತ. ಏನು ಅಂತಂದರೆ, ಒಬ್ಬ ಹೆಂಡತಿಯನ್ನು ರಕ್ಷಣೆ ಮಾಡಲಿಕ್ಕಾಗದೇ ಇದ್ದ ಈ ರಾಮ ಅವನಿಗೆ ನಾನು ಹುಡುಗಿಯನ್ನು ಹ್ಯಾಕ್ ಕೊಟ್ಟೆ ಅಂತ ತಲೆಬಿಸಿ ಮಾಡಿಕೊಳ್ತಾನೆ ಅಂತ. ಅಂದರೆ ಕಾಡಿಗೆ ಹೋದರೆ ಕರಡಿ ಇದೆ, ಹುಲಿ ಇದೆ, ಸಿಂಹ ಇದೆ, ದರೋಡೆಗಾರರು ಬರ್ತಾರೆ. ಅಂದರೆ ಒಂದು ಹೆಂಡತಿಯನ್ನು ರಕ್ಷಣೆ ಮಾಡಲಿಕ್ಕಾಗುವುದಿಲ್ಲ, ಒಂದು ಹುಡುಗಿಯನ್ನು ರಕ್ಷಣೆ ಮಾಡಲಿಕ್ಕಾಗದಿದ್ದ ದುರ್ಬಲ ರಾಮನಿಗೆ ನನ್ನ ಮಗಳನ್ನು ಯಾಕೆ ಕೊಟ್ಟನಪ್ಪ ಅಂತ ದಶ ಜನಕರಾಜ ತಲೆಬಿಸಿ ಮಾಡಿಕೊಳ್ತಾನೆ. ಕಿಂವಾ ಮನ್ಯತ ವೈದೇಹ ಅಂತ ಹೇಳ್ತಾನೆ. ನನ್ನ ಅಪ್ಪ ಆ ವೈದೇಹ ಏನು ತಿಳ್ಕೊಂಡು ಬಿಡ್ತಾನ್ರಿ ಎಂದು ರಾಮನಿಗೆ ನಾಚಿಕೆ ಆಯ್ತಂತೆ, ಹೌದಲ್ಲ ಇದು ವಿಷಯ ಅಂತ. ಒಂದು ಹೆಂಡತಿಯನ್ನು ರಕ್ಷಣೆ ಮಾಡಲಿಕ್ಕಾಗೋದಿಲ್ಲ ಅಂತಂದರೆ ರಾಮ ಹೇಳ್ತಾನೆ, ಅಲ್ಲಿ ಕಾಲಲ್ಲಿ ಮುಳ್ಳು ಚುಚ್ಚುತ್ತೆ, ಕಲ್ಲು ಚುಚ್ಚುತ್ತದೆ, ನಡಿಲಿಕ್ಕಾಗುವುದಿಲ್ಲ. ನೀನು ಅರಮನೆಯ ಒಳಗೆ ಹಂಸತೂಲಿಕಾ ತಲ್ಪದಲ್ಲಿ ನಡೆದಾಡಿದವಳು, ಕಾಲಕಾಲಕ್ಕೆ ಆಹಾರ ಸಿಗುವುದಿಲ್ಲ. ಸೀತಾದೇವಿ ಹೇಳ್ತಾಳೆ, ನಾನು ಅಪ್ಪನ ಮನೆಯಲ್ಲಿರುವಾಗ ಜ್ಯೋತಿಷ್ಕರು ಬರ್ತಿದ್ರು. ಆ ಜ್ಯೋತಿಷ್ಕರು ನನಗೆ ಹೇಳಿದ್ರು, ಅಮ್ಮ ನಿನಗೆ ಕಾಡಿನ ವನವಾಸದ ಯೋಗ ಇದೆ ಅಂತ. ರಾಮಾಯಣ ಜ್ಯೋತಿಷ್ಯ ಸತ್ಯ ಅನ್ನೋದನ್ನು ಎತ್ತಿ ಹಿಡಿದಿದೆ, ಅವತ್ತೇ ಎತ್ತಿ ಹಿಡಿದಿದೆ. ಭವಿಷ್ಯ ಯಾವಾಗಲೂ ಭವಿಷ್ಯ ಆದ ಮೇಲೆ ಹೇಳುವುದಲ್ಲ, ಭವಿಷ್ಯ ಮೊದಲು ಹೇಳಬೇಕು. ಅದನ್ನು ಮೊದಲೇ ಜ್ಯೋತಿಷ್ಕರು ಹೇಳಿದರು. ಸೀತಾದೇವಿ ಹೇಳ್ತಾರೆ, ಅಮ್ಮ ನಿನಗೆ ಕಾಡಿಗೆ ಹೋಗುವ ಯೋಗ ಇದೆ ಗಂಡನ ಜೊತೆಗೆ. ಸೀತಾದೇವಿಗೆ ಖುಷಿಯಾದ್ದು ಹೀಗೆ, ಬರೀ ನನಗೆ ಮಾತ್ರ ಕಾಡಿನ ಯೋಗ ಅಲ್ಲ, ಗಂಡನ ಜೊತೆಗೆ ನನಗೆ ಕಾಡಿನಲ್ಲಿ ಯೋಗ. ಅಮ್ಮ ನೀನು ಚೆನ್ನಾಗಿ ವನವಾಸವನ್ನು ಪೂರಣೆ ಮಾಡಿ ಬರ್ತೀರಿ ಅಂತ ನನಗೆ ಹೇಳಿದ್ದಾರೆ, ನನಗೆ ತುಂಬ ಖುಷಿ ಆಗ್ತೀರಿ, ನೀವು ಹೋಗುವುದಾದರೆ ನಿಮ್ಮೊಟ್ಟಿಗೆ ಮೊದಲು ಹೋಗೋವಳು ನಾನು ಅಂತ ರಾಮನಿಗೆ ಸಾಥಿ ಕೊಟ್ಟವಳು ಸೀತಾದೇವಿ. ಇದು ಏನು ಹೇಳುತ್ತೆ ಅಂತಂದರೆ, ರಾಮ ಮತ್ತು ಸೀತಾದೇವಿ ಅವರ ಚಿಂತನೆಗಳು ಅವಿಭಾಜ್ಯವಾದ ಚಿಂತನೆಗಳು, ಒಟ್ಟಿಗೆ ಇರುವವರು. ವಾದಿರಾಜರು ಹೇಳ್ತಾರೆ, ಬ್ರಹ್ಮಸೂತ್ರಗಳು ಹೇಳ್ತವೆ, ಸಮನಾಖಿಲ ಮಾತಸ್ತ್ವಂ ಅಮುನಾ ತತಯೋಗಿನಿ ಅಂತ. ಇಷ್ಟು ಚೆನ್ನಾಗಿ ಲಕ್ಷ್ಮಿಯನ್ನು ಸ್ತೋತ್ರ ಮಾಡಿದವರೇ ಇಲ್ಲ. ವೇದವ್ಯಾಸ ದೇವರು ತೋರಿಸಿಕೊಟ್ಟ ಮಾರ್ಗದಲ್ಲಿ ಆಚಾರ್ಯರು ಕೊಟ್ಟ ಚಿಂತನೆಯಂತೆ ಸಮನ ಅನ್ನುವ ಹೆಸರು, ಅದು ಲಕ್ಷ್ಮೀದೇವಿಯ ಹೆಸರು. ನಮ್ಮ ಕನ್ನಡದಲ್ಲಿ ಕೆಟ್ಟ ಅರ್ಥ ಅದಕ್ಕೆ. ಈ ಸಮನ ಎಂಬ ಹೆಸರು ಸಮನ ಅಂತ ಹಾಗೆ ಅರ್ಥ ಮಾಡಬೇಡಿ. ಸಮನ ಅಂತಂದರೆ ಗಂಡನ ಜೊತೆಗೆ ಇರುವವಳು. ಯಾ ಎಲ್ಲ ಕಾಲದಲ್ಲಿ ಎಲ್ಲ ದೇಶದಲ್ಲಿ ಯಾರು ಗಂಡನ ಜೊತೆಗೆ ಇರ್ತಾಳೆ ಅವಳು ಸಮನ. ಇದು ಲಕ್ಷ್ಮೀದೇವಿಯ ಒಂದು ಹೆಸರು. ಸೀತಾದೇವಿಗೆ ಚೆನ್ನಾಗಿ ಅನ್ವಯಿಸುವಂತಹದ್ದು. ಹಾಗಾಗಿ ಸೀತಾದೇವಿ ಹೇಳ್ತಾಳೆ, ರೀ ನಿಮ್ಮ ಜೊತೆಗೆ ನಾನು ಬರುವವಳು ಅಂತ. ಲಕ್ಷ್ಮಣ ಇದ್ದ, ಅವನು ಹೇಳ್ತಾನೆ ರಾಮನ ಹತ್ರ, ಅಣ್ಣ ನಾನು ಬರ್ತೇನೆ ಅಂತ. ಲಕ್ಷ್ಮಣ ಹತ್ರ ರಾಮದೇವರು ಹೇಳ್ತಾರೆ, ಬೇಡಪ್ಪ ನೀನು ಇರು. ಆಗ ಲಕ್ಷ್ಮಣ ಹೇಳ್ತಾನೆ, ನಾನು ಅಪ್ಪನನ್ನು ಕೊಂದು ಅಣ್ಣ ನಿನ್ನನ್ನು ಕೂಡಿಸ್ತೇನೆ ಅಂತ, ನೀನು ಬರುವುದೇ ಬೇಡ ಅಂತ ಹೇಳಿದ. ಅಂದರೆ ಅವರಿಗೆ ಅಣ್ ಅಣ್ಣನ ಮೇಲೆ ಪ್ರೀತಿ, ದೇವರ ಮೇಲೆ ಪ್ರೀತಿ. ಕೊನೆಗೆ ಲಕ್ಷ್ಮಣನೂ ಹೊರಡ್ತಾನೆ, ಸೀತಾದೇವಿಯೂ ಹೊರಡ್ತಾಳೆ, ರಾಮದೇವರೂ ಕಾಡಿಗೆ ಹೊರಡ್ತಾರೆ.